ಶಾಂತಿನಗರದ ಶಾಸಕ N.A.ಹ್ಯಾರಿಸ್ ವಿರುದ್ಧವಾಗಿ ದೊಡ್ಡ ಮಟ್ಟದ ಸಂಕಷ್ಟ ಅವರಿಗೆ ಎದುರಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಚುನಾವಣಾ ಸಂದರ್ಭದಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರನ ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಆಯೋಗಕ್ಕೆ ಅವ್ರು ಕೊಟ್ಟದಂಥ ಆಸ್ತಿ ವಿವರಗಳು, ಅಂದರೆ ಅಫಿಡವಿಟ್ ಕೂಡ ತಪ್ಪಾಗಿ ಕೊಟ್ಟಿದ್ದಾರೆ ಅಂತೇಳಿ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಶಾಂತಿನಗರದ ಬಿ ಜೆ ಪಿ ಪರಾಜಿತ ಅಭ್ಯರ್ಥಿಯಾಗಿರುವಂಥ ಶಿವಕುಮಾರ್ ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ದೂರನ್ನು ಈಗಾಗಲೇ ಹೈಕೋರ್ಟ್ಗೆ ಹಾಕೊಂಡಿರುವಂಥದ್ದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಶಿವಕುಮಾರ್ ಕೊಡ್ತಾರೆ. ಸರಿಗ, ಒಂದು ದೊಡ್ಡ ಮಟ್ಟದ ಆರೋಪವನ್ನು N.A.ಹ್ಯಾರಿಸ್ ವಿರುದ್ಧವಾಗಿ ಮಾಡಿದಿರಾ, ಯಾವೆಲ್ಲ ಅಂಶಗಳನ್ನು ಒಂದು ದೂರನ್ನು ಈಗಾಗಲೇ ನ್ಯಾಯಾಲಯಕ್ಕೆ ಮನವಿನ ಮಾಡಿದರೆ, ದೂರು ದಾಖಲ ದಾಖಲಿಸಿದರೆ ಮುಂದಿನ ತಿಂಗಳು ಎಂಟನೇ ತಾರೀಕು ಒಳಗಡೆ ಇದಕ್ಕೆ ಸಂಬಂಧಪಟ್ಟಂಥ ಸಾಕ್ಷಿಗಳನ್ನು ಕೂಡ ನ್ಯಾಯಾಲಯ ಕೇಳಿದೆ. ಏನೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ ಸರ್?
ಸರ್, ಇವಾಗ ಅವರೇ ಸಬ್ಮಿಟ್ ಮಾಡಿರೋದು ನಾಮಿನೇಷನ್. ನಾಮಿನೇಷನ್ ಜೊತೆ ಜೊತೆಯಲ್ಲಿ ಅಫಿಡೇವಿಟ್ ಹಾಕಿದ್ದಾರೆ. ಆ ಅಫಿಡೇವಿಟಲ್ಲಿ ಒಂದು ಎಲೆಕ್ಷನ್ ಕಮಿಷನ್ ಒಂದು ಆರ್ಡರ್ ಇದೆ, ಏನಂತ ನಮ್ಮಲ್ಲಿ ಯಾವುದಾದ್ರು ಆಸ್ತಿ ವಿವರ ಇದೆ ಅದನ್ನೆಲ್ಲ ಸಬ್ಮಿಟ್ ಮಾಡಬೇಕಂದು ನೀಡಬೇಕನ್ಬಿಟ್ಟು. ಮತ್ತು ನಮ್ಮದು ಮತ್ತು ನಮ್ಮ ಮೇಲೆ ಡಿಪೆಂಡೆಂಟ್ ತಾಯಿ ಆಗಲಿ ಮಡದಿ ಆಗಲಿ ಇವ್ರದ್ದು ವಿವರ ಕೊಡಬೇಕಂತ ಇದೆ. ಆದರೆ ಈ ಒಂದು ಹ್ಯಾರಿಸ್ ಅವರ ಒಂದು ನಾಮಿನೇಷನ್ ಜೊತೆಗೆ ಅಫಿಡೇವಿಟಲ್ಲಿ ತುಂಬ ತಪ್ಪುಗಳಾಗಿದೆ. ಕಾಲಮ್ಸ್ ಫಿಲ್ ಮಾಡಿಲ್ಲ, ಅದು ಕಂಪಲ್ಸರಿ ಮಾಡಬೇಕಾಯಿತು. ಮತ್ತು ಅವರು ವೈಫು ತಾಹಿರಾ ಹ್ಯಾರಿಸ್ ಅವರು ಅವ್ರನ್ನ ಹೌಸ್ ವೈಫ್ ಅಂತ ತೋರಿಸಿದ್ದಾರೆ, ಗೃಹಿಣಿ ಅಂತ ತೋರಿಸಿದ್ದಾರೆ. ಆದರೆ ಅವರು ಎರಡು ಕಂಪ್ನಿಯಲ್ಲಿ ಡೈರೆಕ್ಟ್ರು ಮತ್ತು ನಾಲ್ಕು ಕಂಪ್ನಿಯಲ್ಲಿ ಶೇರ್ ಹೋಲ್ಡರ್ಸ್ ಇದೆ. ಮತ್ತು ಮೆಗ್ರಾತ್ ರೋಡಲ್ಲಿ ಮೂರು ಪ್ರಾಪರ್ಟಿ ಇದೆ, ಇಪ್ಪತ್ತು ಪ್ರಾಪರ್ಟಿ ನಂಬರ್ ಇಪ್ಪತ್ತೆರಡು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು, ಮೂರು ಪ್ರಾಪರ್ಟಿ. ಒಂದು ಪ್ರಾಪರ್ಟಿ ಸಬ್ ರಿಜಿಸ್ಟರ್ ಬಂದು ಹನ್ನೊಂದು ಸಾವಿರ ಇದೆ, ಅದ್ರ ಪ್ರಕಾರ ಕರೆಕ್ಟ್ ತೋರಿಸಿದ್ದಾರೆ. ಇನ್ನು ಎರಡು ಪ್ರಾಪರ್ಟಿದು ಮೂರು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಅಂತ ತೋರಿಸಿದ್ದಾರೆ. ಮತ್ತು ನ ಹೋಟೆಲ್ ನಲ್ಪಾಡು ನಲ್ಪಾಡು ಹೋಟೆಲ್ಸ್ ಅದ್ರದ್ದು ಶೇರ್ಸ್ದು ತುಂಬ ಕಡಿಮೆ ತೋರಿಸಿದ್ದಾರೆ. ಮತ್ತು ಬ್ಯಾಂಗ್ಳೂರು ಹೋಟೆಲ್ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಅದ್ರದ್ದು ತುಂಬ ಕಡಿಮೆ ತೋರಿಸಿದ್ದಾರೆ. ಈ ಥರ ಮತ್ತು ಬ್ರಿಗೇಡ್ ರೋಡಲ್ಲಿ ಒಂದು ಪ್ರಾಪರ್ಟಿ ಇದೆ, ಅದನ್ನ ಒಂದು ಕಂಪ್ನಿಗೆ ತೋರಿಸಿ ತುಂಬ ಕಮ್ಮಿ, ಬರೀ ಐವತ್ನಾಲ್ಕು ಲಕ್ಷ ರೂಪಾಯಿಗೆ ಅದನ್ನು ತೋರಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಪ್ರಾಪರ್ಟಿ ಎಲ್ಲ ಸೇರಿ ಬರೀ ಎಪ್ಪತ್ತು ಲಕ್ಷ ರೂಪಾಯಿ ತೋರಿಸಿದ್ದಾರೆ. ಅದ್ರ ವರ್ತ್ ಬಂದ್ಬಿಟ್ಟು ಮೋರ್ ದೆನ್ ಫಿಫ್ಟೀನ್ ಕ್ರೋರ್ಸ್. ಈ ಥರ ನಾನಾ ರೀತಿಗಳು ತಪ್ಪು ಮಾಡಿದ್ದಾರೆ. ಆ ತಪ್ಪನ್ನು ಅವರೇ ಇಲ್ಲಿ ನಾಮಿನೇಷನಲ್ಲಿ ಒಂದು ತೋರಿಸಿದ್ದಾರೆ, ಮತ್ತು ರಿಟರ್ನ್ಸ್ ಫೈಲ್ ಮಾಡೋಕೆ ಒಂದು ತೋರಿಸಿದ್ದಾರೆ. ಸೊ ಅದನ್ನು ಅವರೇ ಅವ್ರದ್ದೇ ಆದ ಒಂದು ಕಂಪ್ಯಾರಿಸನ್ ಡಾಕ್ಯುಮೆಂಟ್ಸ್ ತೊಗೊಂಡು ಅದನ್ನು ಸಬ್ಮಿಟ್ ಮಾಡಿದ್ವಿ. ಕೋರ್ಟಲ್ಲಿ ಅದನ್ನು ಮಾನ್ಯ ಮಾಡಿದ್ದಾರೆ. ನಲವತ್ತೈದು ದಿನದೊಳಗಡೆ ನಾವು ಕೋರ್ಟ್ ಸಬ್ಮಿಟ್ ಮಾಡಬೇಕು, ಅದನ್ನು ಸಬ್ಮಿಟ್ ಮಾಡಿದ್ವಿ. ಅದರ ಪ್ರಕಾರ ಕೋರ್ಟ್ ತೊಗೊಂಡು ಒಳ್ಳೆ ರೀತಿಯಲ್ಲಿ ಬರ್ತದೆ. ಎವಿಡೆನ್ಸ್ ನವಂಬರ್ ಎಂಟಕ್ಕೆ ಎವಿಡೆನ್ಸ್ ಇದೆ, ಅದನ್ನು ಖಂಡಿತ ಅದರಲ್ಲಿ ನಮ್ಮ ಕಡೆ ಜಯ ಆಗುತ್ತೆ ಅಂತ ನಮ್ಮ ನಂಬಿಕೆ ಇದೆ.
ಸರ್, ಅಂದರೆ ನೀವು ಈ ಒಂದು ಪ್ರಕರಣವನ್ನು ಹೈಕೋರ್ಟ್ಗೆ ಮೆಟ್ಟಲೇರಿದ್ರಿ, ಅಲ್ಲಿ ಒಂದು ದೂರು ದಾಖಲಿಸಿದ್ರಿ. ನಂತರ ಅವರು ನಿಮ್ಮ ವಿರುದ್ಧವಾಗಿ ನೀವು ಕೊಟ್ಟಂಥ ದಾವೆಯನ್ನು ಅವರು ಸುಪ್ರೀಂ ಕೋರ್ಟ್ಗೂ ಹೋಗ್ತಾರೆ, ಅಲ್ಲೂ ಕೂಡ ಅಲ್ಲೂ ಕೂಡ ಈ ಒಂದು ಅರ್ಜಿಯನ್ನು ಕ್ಯಾನ್ಸಲ್ ಮಾಡಬೇಕು ಅಂತಾರೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಡುತ್ತೆ, ಇದೇನು ಕರ್ನಾಟಕದ ಹೈಕೋರ್ಟ್ನಲ್ಲಿ ನೀವು ಇತ್ಯರ್ಥ ಮಾಡ್ಕೊಳ್ಳಿ ಅಂತ. ಅಂದರೆ ನಿಮ್ಗೆ ಅನ್ಸುತ್ತೆ ಇಲ್ಲಿ ಹೈಕೋರ್ಟಲ್ಲಿ ಸಂಪೂರ್ಣವಾಗಿ ನಿಮಗೆ ಜಯ ಸಿಗುತ್ತೆ ಅನ್ಸುತ್ತೆ?
ಸರ್, ಇವರು ಸುಪ್ರೀಂ ಕೋರ್ಟ್ ಹೋಗಿರೋ ಬಂದ್ಬಿಟ್ಟು ಸ್ಕ್ವಾಶಿಂಗ್ ಹೋಗಿದ್ದಾರೆ. ನಮ್ಮ ಒಂದು ಪಿಟಿಷನ್, ಎಲೆಕ್ಷನ್ ಪಿಟಿಷನ್ ಸ್ಕ್ವಾಶಿಂಗ್ಗೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಆದರೆ ಅಲ್ಲಿ ಮೂರು ಪೀಠ ಒಂದು ಜಡ್ಜ್ ಅದರಲ್ಲಿ ಕ್ಲೀನಾಗಿ ರೂಲಿಂಗ್ ಕೊಟ್ಟಿದ್ದಾರೆ. ನಾಮಿನೇಷನ್ ಜೊತೆಲಿ ಯಾವುದೇ ಅಫಿಡವಿಟ್ ತಪ್ಪಾಗಿದ್ದಲ್ಲಿ ಆ ನಾಮಿನೇಷನ್ನ ರಿಜೆಕ್ಟ್ ಮಾಡಬೇಕಂತ ಅಲ್ಲಿ ರೂಲಿಂಗ್ ಕೊಟ್ಟಿದ್ದಾರೆ. ಮತ್ತು ಇದು ಎವಿಡೆನ್ಸ್ ಆಗಲೇಬೇಕಂತ ಕರೆಕ್ಟ್, ಇದು ಒಳ್ಳೆ ದಾವೆ ಇದೆ. ಅದನ್ನು ಹೈಕೋರ್ಟಲ್ಲಿ, ಮಾನ್ಯ ಹೈಕೋರ್ಟಲ್ಲಿ ಅದನ್ನು ನಡ ನಡೀಲಿ ಅಂದ್ಬಿಟ್ಟು ಅಲ್ಲಿನೂ ರೂಲಿಂಗ್ ಕೊಟ್ಟಿರೋದ್ರಿಂದ ಅವ್ರಿಗೆ ಹಿನ್ನಡೆ ಆಗಿದೆ. ಖಂಡಿತ ಇಲ್ಲಿ ದಾ ಇಲ್ಲಿ ನಾವು ಎವಿಡೆನ್ಸ್ ಆದಾಗ ಎವಿಡೆನ್ಸಲ್ಲಿ ಅವರು ಯಾವುದೇ ಕಾರಣಕ್ಕೂ ಅವ್ರ ನಾಮಿನೇಷನ್ನು ಅಫಿಡವಿಟ್ ಕರೆಕ್ಟ್ ಇದೆ ಅಂತ ಪ್ರೂವ್ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ನಾಮಿನೇಷನಲ್ಲಿ ಒಂದು ತೋರಿಸಿದ್ದಾರೆ, ಅವ್ರದ್ದೇ ರಿಟರ್ನ್ಸ್ ಫೈಲ್ ಮಾಡಿ ಇನ್ಕಮ್ ಟ್ಯಾಕ್ಸ್ ಆಗಲಿ, ಸಬ್ಸಿಡಲ್ಲಿ ಡಾಕ್ಯುಮೆಂಟ್ಸ್ ಆಗಲಿ, ಮತ್ತು R O C register of ಕಂಪನೀಸಲ್ಲಿ ಅದರಲ್ಲೂ ಅಷ್ಟೇ ಅವ್ರು ರಿಟರ್ನ್ಸ್ ಫೈಲ್ ಮಾಡಿದ್ರಲ್ಲಿ ಎತ್ತು ನೋಡಿದ್ರೆ ಅವ್ರಿಗೆ ಅವ್ರ ನಾಮಿನೇಷನ್ಗೂ ಮತ್ತು ರಿಟರ್ನ್ಸ್ ಫೈಲ್ ಮಾಡೋದಕ್ಕೆ ತುಂಬ ವ್ಯತ್ಯಾಸ ಇದೆ. ಅದರಲ್ಲಿ ಕ್ಲಿಯರ್ ಗೊತ್ತಾಗುತ್ತೆ, ಅವರು ಆರ್ ಒ ಸಿಲಿ ಒಂಥರ ಇದೆ, ಇನ್ಕಮ್ ಟ್ಯಾಕ್ಸಲ್ಲಿ ಒಂಥರ ಇದೆ, ಮತ್ತು ನಾಮಿನೇಷನ್ ಅಫಿಡವಿಟಲ್ಲಿ ಒಂಥರ ಇದೆ. ಸೊ ಅದನ್ನು ಪ್ರೂವ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇವಾಗ ಅವ್ರಿಗೆ ಗೊತ್ತು ನಾಮಿನೇಷನ್ ಆಗಿರೋದು ಬೇರೆ ರೀತಿ ಇದೆ, ಅವ್ರು ರಿಟರ್ನ್ಸ್ ಫೈಲ್ ಮಾಡೋದು ಬೇರೆ ರೀತಿ ಇದೆ ಅಂತ. ಸೊ ಅದರಿಂದ ಖಂಡಿತ ಈ ಎವಿಡೆನ್ಸಲ್ಲಿ ಖಂಡಿತ ನಮ್ಮ ಕಡೆ ಆಗುತ್ತೆ. ನಮ್ಮ ಒಂದು ನ್ಯಾಯಾಲಯ, ಮಾನ್ಯ ನ್ಯಾಯಾಲಯವರು ಖಂಡಿತ ಹೇಳ್ತೀನಿ, ಇದರಲ್ಲಿ ಅವರು ಯಾವುದೇ ಕಾರಣಕ್ಕೂ ಅವ್ರು ಕರೆಕ್ಟ್ ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅವರು ತಪ್ಪಿಸೋದ್ರಿಂದ ಪ್ರೂವ್ ಆಗುತ್ತೆ. ಅದರಲ್ಲಿ ನಮ್ಮ ಜಯಕ್ಕೆ ಸಿಗೋದಂತ ಗ್ಯಾರಂಟಿ ಇದೆ.
ಸರ್, ಈಗ ಕೋರ್ಟ್ ಕೂಡ ಹೇಳಿದೆ ಮುಂದಿನ ತಿಂಗಳು ಎಂಟನೇ ತಾರೀಕು ಒಳಗಾಗಿ ನಿಮ್ಮ ಹತ್ರ ಏನು ಈ ಒಂದು ಆರೋಪ ಮಾಡಿದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ದಾಖಲೆಗಳನ್ನು ಕೊಡಬೇಕು ಅಂತ ಸೂಚನೆಯನ್ನು ಕೊಟ್ಟಿರುವಂಥದ್ದು. ನೀವು ಯಾವೆಲ್ಲ ದಾಖಲೆಗಳನ್ನು ನೀವು ರೆಡಿ ಮಾಡಿ ಇಟ್ಕೊಂಡಿದ್ದೀರಾ, ಏನು ತಯಾರಿ ಮಾಡ್ಕೊಂಡಿದ್ದೀರಾ ಸರ್ ಅದಕ್ಕೆ?
ಸರ್, ಆಲ್ರೆಡಿ ಎಲ್ಲ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಆಗಿದೆ. ಆ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಆಗಿದೆ, ಮತ್ತು ಅದರ ಆ ಡಾಕ್ಯುಮೆಂಟ್ಸ್ ಮೇಲೇ ನೆಕ್ಸ್ಟ್ ಎವಿಡೆನ್ಸ್ ಇರೋದು. ಮತ್ತು ಯಾವುದೋ ಹೊಸ ಡಾಕ್ಯುಮೆಂಟ್ಸ್ ಇಲ್ಲ, ಆಲ್ರೆಡಿ ಡಾಕ್ಯುಮೆಂಟ್ಸ್ ಯಾವುದಾದ್ರು ನಾವು ಸಬ್ಮಿಟ್ ಮಾಡಬೇಕಾಗಿತ್ತು ಅದನ್ನೆಲ್ಲ ಸಬ್ಮಿಟ್ ಮಾಡಿದ್ವಿ. ಮತ್ತು ಅದೇ ರೀತಿ ಹ್ಯಾರಿಸ್ ಅವರ ಒಂದು ಅಡ್ವೊಕೇಟು ಅಷ್ಟೇ ಅದನ್ನು ವೆರಿಫೈ ಮಾಡಿದ್ದಾರೆ. ವೆರಿಫೈ ಮಾಡಿಬಿಟ್ಟು ಅದು ಅವರು ಎವಿಡೆನ್ಸ್ ರೆಡಿ ಆಗ್ತಾಯಿದ್ದಾರೆ. ಖಂಡಿತ ಅವರು ಅವ್ರಿಗೂ ಅರಿವಾಗಿದೆ ಇದು ಯಾವುದೇ ಕಾರಣಕ್ಕೂ ಪ್ರೂವ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು.
ಸರ್, ಈಗ ಅವರ ಪತ್ನಿ ತಾಹಿರಾ ಅಂತ ಏನಿದ್ರೆ ಅವರು ಗೃಹಿಣಿ ಅಂತ ಹೇಳ್ಕೊಂಡಿದ್ರು ಅವರು ಅಫಿಡೇವಿಟಲ್ಲಿ ಫಿಲಪ್ ಮಾಡಬೇಕಾದ್ರೆ. ಆದರೆ ಅವ್ರ ಹೆಸರಲ್ಲಿ ಸಾಕಷ್ಟು ಒಂದು ಕಂಪ್ನಿಗಳಲ್ಲಿ ಡೈರೆಕ್ಟರ್ ಆಗಿದ್ದಾರೆ, ಬೇರೆ ಬೇರೆ ಕಂಪ್ನಿಗಳಲ್ಲಿ ಅವರು ಶೇರ್ ಹೋಲ್ಡರ್ ಆಗಿದ್ದಾರೆ, ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಇದೆ. ಆದರೂ ಕೂಡ ಎಲ್ಲ ಒಂದು ಕಡೆ ನೋಡಿದ್ರೆ ಅದನ್ನೆಲ್ಲ ಮರೆಮಾಚಿ ಬರೀ ಗೃಹಿಣಿ ಅಂತ ಮಾತ್ರ ಮಾಡೋದಕ್ಕೆ ಕಾರಣ ಏನು ಸರ್ ಇದಕ್ಕೆ?
ಸರ್, ಇಲ್ಲಿ ಎರಡು ಸಾವಿರದ ಎನ್ ಎಂಟರಲ್ಲಿ ಫಸ್ಟ್ ಅವ್ರು ಗೆದ್ದರು. ಗೆದ್ದಾದಮೇಲೆ ಐದು ವರ್ಷದಲ್ಲಿ ಅವ್ರ ಆಸ್ತಿ ದುಪ್ಪಟ್ಟಾಯಿತು. ಎರಡು ಸಾವಿರ ಹದಿಮೂರಿಗೆ ಮತ್ತೆ ಗೆದ್ದರು. ಅಲ್ಲಿಂದ ಅಲ್ಲಿ ಜಾಸ್ತಿ ಸಂಪಾದನೆ, ಅಂದರೆ ಅವರಿಗೆ ಬಿಸ್ನೆಸ್ಸಲ್ಲಿ ಸಂಪಾದನೆ ಮಾಡೋದಕ್ಕಿಂತ ಅತಿ ಹೆಚ್ಚು ಒಂದು ಸಂಪಾದನೆ ಆಗಿದೆ. ಅದನ್ನು ಮುಚ್ಚಿಡೋಕ್ಕೋಸ್ಕರನೇ ಇದು ಜ ಇವಾಗ ಅದೇ ಅದೇನಾದರೂ ನೀವು ನಾಮಿನೇಷನ್ ತೋರಿಸ್ರೆ ಜನ ಅದನ್ನು ನೋಡಿ ಇಷ್ಟು ಒಂದೇ ಸಲ ಹೆಂಗೆ ಅಂದರೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಓಟ್ ಆಗೋ ಇವರು ದುಡ್ಡು ಈ ಥರ ಮಾಡಿದಾರೆ ಅಂತ ಗೊತ್ತಾಗುತ್ತೆ ಅಂದ್ಬಿಟ್ಟು ಅದನ್ನು ಮುಚ್ಚಿಟ್ಟು ಅದನ್ನು ಫೈಲ್ ಮಾಡಿದ್ದಾರೆ ಸರ್. ಅದು
ಅಂದರೆ ಸರ್, ಅವ್ರಿಗೆ ಅವ್ರಿಗೆ ಸಂಬಂಧಪಟ್ಟಂಥ ಕೆಲವೊಂದಷ್ಟು ಕಂಪ್ನಿಗಳಿದ್ದಾವೆ, ಈ ರಬ್ಬರ್ ಮ್ಯಾನುಫ್ಯಾಕ್ಚರ್ಸ್ ಕಂಪ್ನಿಗಳಾಗಿರ್ಬೋದು, ರೆಸಾರ್ಟ್ಸ್ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬೋದು, ಎಲ್ಲ ಇದೆ. ಅವನ್ನೆಲ್ಲ ಮೆನ್ಷನ್ ಮಾಡಿದರೆ ಸರ್ ಅದು ಚುನಾವಣಾ ಒಂದು ಸಂದರ್ಭದ ಅಫಿಡೇವಿಟಲ್ಲಿ?
ಸರಿ, ಅದನ್ನು ಮೆನ್ಷನ್ ಮಾಡಿದ್ದಾರೆ.
ಮಾಡಿದರೆ. ಆದರೆ ಐನೂರು ರೂಪಾಯಿ ಇರೋ ಒಂದು ಶೇರ್ ಶೇರನ್ನು ನೂರು ರೂಪಾಯಿ ತೋರಿಸಿದ್ದಾರೆ. ಈ ಥರ ಎಲ್ಲನೂ ಕಮ್ಮಿ ತೋರಿಸಿದ್ದಾರೆ. ಯಾಕಂದರೆ ಅವ್ರದ್ದು ವ್ಯಾಲ್ಯೂ, ಟೋಟಲ್ ವ್ಯಾಲ್ಯೂ ಅದು ಜಾಸ್ತಿ ಗೊತ್ತಾಗಬಾರ್ದು. ಯಾಕಂದರೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರಿಗೆ ಇಷ್ಟು ದೊಡ್ಡ ಮೊತ್ತ ಇವರು ಜಾಸ್ತಿ ಆಗಿದೆ ಅಂತ ಜನಗಳಿಗೆ ಮನ್ಸು ಮನ್ಸಿಗೆ ಬಂದರೆ ಅವರು ಈ ಒಂದು ಕರಪ್ಷನ್ ಗೊತ್ತಾಗುತ್ತೆ ಅಂದ್ಬಿಟ್ಟು ಅದನ್ನು ಮುಚ್ಚಿ ಮುಚ್ಚಿ ಮುಚ್ಚಿಟ್ಟು ನಾಮಿನೇಷನ್ ಅಪ್ಡೇಟ್ ಫೈಲ್ ಮಾಡಿದ್ದಾರೆ ಸರ್. ಅದು
ಸರ್, ಇಷ್ಟೊಂದು ಆರೋಪ ಮಾಡ್ತಾ ಇದ್ದೀರಾ, ದಾಖಲೆ ಎಲ್ಲ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿದ್ದೀರಾ, ಎಲ್ಲೋ ಒಂದು ಕಡೆ ನೋಡಿದ್ರೆ ಹ್ಯಾರಿಸ್ ಅವ್ರಿಗೆ ಅನರ್ಹದ ಭೀತಿ ಕಾಡ್ತಾ ಇದೆಯಾ ಅನ್ಸುತ್ತಾ?
ಖಂಡಿತ ಸರ್, ಅವ್ರಿಗೂ ಅವ್ರಿಗೂ ಮನ್ಸಿಗೆ ಬಂದಿದೆ. ನನಗೆ ನನಗೆ ತಿಳಿದಂಗೆ ಅವರು ಒಂದು ಕಾರ್ಯಕರ್ತರ ಒಂದು ಮೀಟಿಂಗ್ ಹಾಕಿ ಬೈ ಎಲೆಕ್ಷನ್ಗೆ ರೆಡಿ ಆಗಬೇಕಂತ ಒಂದು ಸೂಚನೆ ಕೊಟ್ಟಿದ್ದಾರೆ ಅಂತ ನನಗೆ ಮಾಹಿತಿ ಬಂದಿದೆ ಸರ್.
ಸರ್, ಈಗ ಏನಾದರೂ ನಿಮ್ಮನ್ನ ಈ ಒಂದು ಇಷ್ಟೆಲ್ಲ ಆಗಿದೆ, ಇಷ್ಟೆಲ್ಲ ಹೋರಾಟವನ್ನು ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ವಿಚಾರನೂ ಗೊತ್ತಾಗಿರುತ್ತೆ. ನಿಮ್ಮನ್ನೇನಾದರೂ ಸಂಪರ್ಕ ಮಾಡುವಂಥ ಕೆಲಸ ಮಾಡಿದ್ರ ಏನಾದರೂ ಫೋನಲ್ಲಿ ಅಥವಾ ಯಾರನ್ನಾದ್ರೂ ಮೂಲಕವಾಗಿ ನಿಮ್ಮನ್ನ ಕರೆಸಿ ಮಾತನಾಡುವಂಥ ಕೆಲಸಗಳು ಏನಾದರೂ ಆಗ್ತಾ ಇದೆಯಾ ಅಂತ?
ಸರ್, ಅದು ಹೇಳ್ಬೇಕಂದ್ರೆ ಬೇರೆ ಬೇರೆ ರೀತಿ ಮೀ ಲೀಡರ್ಸು ನನಗೆ ಹೇಳಿದ್ರು ಈ ದಾವೆನ ವಾಪಸ್ ತೊಗೊಳ್ಬೇಕಂದ್ಬಿಟ್ಟು. ನಮಗೆ ಆ ಒಂದು ಇಂಟೆನ್ಷನಲ್ಲಿ ಹಾಕಿಲ್ಲ. ನಾವು ಇಲ್ಲಿ ಫೈಟ್ ಮಾಡ್ತಾಯಿದ್ವಿ ಸತತವಾಗಿ ಎರಡು ಸಾವಿರ ಹದಿಮೂರಿಂದ ಇವತ್ತುವರೆಗೆ ಕಂಟಿ ಕಂಟಿನ್ಯೂಸ್ ಹತ್ತು ವರ್ಷದಿಂದ ಫೈಟ್ ಮಾಡ್ಕೊಂಡೇ ಬರ್ತಾಯಿದ್ವಿ. ಆ ಇಂಟೆನ್ಷನ್ ಇದ್ದರೆ ನಾವು ರಾಜಕೀಯನೇ ಬಿಟ್ಬಿಡ್ತೀವಿ ಸರ್.
ಅಂದರೆ ಏನಂದರೆ ನಿಮಗೆ ವಾಪಸ್ ತೊಗೊಳೋದಕ್ಕೆ ಅವರು ಬೇರೆ ರೀತಿಯಾಗಿ ಪ್ರೆಷರ್ ಹಾಕ್ಸ್ತಾ ಇದ್ದಾರೆ ಅಂದರೆ ಬೆದರಿಕೆ ಏನಾದರೂ ಆಗ್ತಾ ಇದ್ದಾರಾ ಅಂತ?
ಬೆದರಿಕೆ ಆಗೋಷ್ಟು ಅವ್ರಿಗೆ ಶಕ್ತಿ ಇಲ್ಲ ಅಂದ್ಕೊಳ್ಬೋದು ಅವ್ರು ಬೇರೆ ರೀತಿ, ಬಟ್ ಬೆದರಿಕೆ ಅಷ್ಟು ಹಾಕೋ ನಮ್ಮನ್ನು ಬೆದರಿಕೆ ಬೆದರಿಸೋಷ್ಟು ಅವ್ರಿಗೆ ಶಕ್ತಿ ಇಲ್ಲ. ಮತ್ತು ನಾವು ಆ ಬೆದರುವಂಥ ವ್ಯಕ್ತಿಗಳು ಅಲ್ಲ. ನಾವು ಸ್ಟ್ರೈಟ್ ಫಾರ್ವರ್ಡಾಗಿ ಫೈಟ್ ಮಾಡ್ತಾಯಿದ್ವಿ, ಖಂಡಿತ ಫೈಟ್ ಮಾಡ್ತೀವಿ ನಾವು.
ಅಲ್ಲ ಸರ್, ಈಗ ಒಂದು ಪಕ್ಷ ಏನಾದರೂ ನೀವು ಹೇಳ್ದಂಗೆ ಬೈ ಎಲೆಕ್ಷನ್ ಆಯಿತು ಅಂತ ಅಂದರೆ ಅವರ ಪುತ್ರ ನಲಪಾಡ್ ಅವ್ರನ್ನ ನಿಲ್ಲಿಸಿ ಅವ್ರನ್ನ ಗೆಲ್ಲಿಸೋದಕ್ಕೆ ಕೆಲವೊಂದಷ್ಟು ಸಿದ್ಧತೆಗಳನ್ನ ಅವರ ಒಂದು ಆ ಆ ಒಂದು ಶಾಂತಿನಗರದಲ್ಲಿ ಇರುವಂಥ ಆ ಕ್ಷೇತ್ರದ ಕೆಲವೊಂದಷ್ಟು ಲೀಡ್ರುಗಳನ್ನು ಅವ್ರನ್ನೆಲ್ಲ ಕರೆಸಿ ಮಾತಾಡುವಂಥ, ಕಾರ್ಯಕರ್ತರನ್ನ ಕರೆಸಿ ಮಾತಾಡುವಂಥದ್ದು ಎಲ್ಲ ನೋಡಿದ್ರೆ ನಲಪಾಡ್ನ ಈ ಒಂದು election by election ನಿಲ್ ಬೈ ಚಾನ್ಸ್ ಆದರೆ ನಿಲ್ಲಿಸುವಂಥ ಚಾನ್ಸಸ್ ಇದೆಯಾ?
ಸರ್, ನಾನು ಲಾಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಕರೆಕ್ಟಾಗಿ ನ್ಯಾಯವಾಗಿ ನ ಒಂದು ಎಲೆಕ್ಷನ್ ನಡೆಸಿದರೆ ಅವರು ಒಂದು ಹತ್ತು ಹದಿನೈದು ಸಾವಿರ ಓಟಿಂದ ಅವ್ರು ಸೋಲ್ಲಲೇಬೇಕಾಗಿತ್ತು. ಯಾಕಂದರೆ ಫೇಕ್ ಓಟ್ಸ್ ಇದೆ, ಎಲ್ಲೆಲ್ಲಿರೋ ಓಟ್ಗಳನ್ನ ಇಲ್ಲಿ ರಿಜಿಸ್ಟರ್ ಮಾಡಿರೋದು, ಆ ಓಟ್ಗಳನ್ನ ಬಂದು ಓಟ್ ಹಾಕ್ಸೋದು, ಮತ್ತು ಬೇರೆ ರೀತಿ ಅಡ್ಮಿನಿಸ್ಟ್ರೇಷನ್ನ ಬೇರೆ ರೀತಿ ಯೂಸ್ ಮಾಡೋದು, ಆ ಥರ ಎಲ್ಲ ನಡೆದಿರೋದ್ರಿಂದ ಅವ್ರು ಸೋ ಗೆದ್ದಿರೋದೇ ಹೊರತು ಅವ್ರು ನ್ಯಾಯ ರೀತಿಯಲ್ಲಿ ಗೆದ್ದಿಲ್ಲ. ಯಾಕಂದರೆ ಇವತ್ತು ಜನ ಎಲ್ಲೋದ್ರೂ ನೀವು ಗೆದ್ದು ಗೆಲ್ದಿರೋದು ನಮ್ಗೆ ಆಶ್ಚರ್ಯ ಆಗ್ತಾದೆ ಅಂದ್ಬಿಟ್ಟು ಜನನೇ ಹೇಳೋ ಪರಿಸ್ಥಿತಿ ಇದೆ. ಅವ್ರು ಯಾವುದು ಗೆದ್ದಾದ್ಮೇಲೆ ಏರಿಯಾ ಮೇಲೆ ರೌಂಡ್ಸ್ ಆಗ ಬರೀ ಅವರೊಂದು ಫೇಸ್ಬುಕ್ಗೆ ಸೋಷಿಯಲ್ ಮೀಡಿಯಾಗೆ ಒಂದು ಶೋ ಕೊಟ್ಬಿಟ್ಟು ಹೋಗ್ತಾರೆ ಹೊರತು ಯಾವುದೇ ಕೆಲಸ ನಿಂತು ಕೆಲಸ ಮಾಡೋರಿಲ್ಲ ಅವರು.
ಸರ್, ಕೊನೆಯದಾಗಿ ಈಗ ನ್ಯಾಯಾಲಯಕ್ಕೆ ಆಗಿ ಎಲ್ಲ ದಾಖಲೆಗಳನ್ನು ಕೂಡ ಕೊಟ್ಟಿದ್ರ, ನಿಮ್ಮ ಪರವಾಗಿ ಸಾ ಏನೋ ಅವ್ರು ಕೇಳಿದ್ದಾರೆ ಕೋರ್ಟಲ್ಲಿ, ನೀವು ಆರೋಪ ಮಾಡಿದಂಥ ದಾಖಲೆಗಳನ್ನು ಎಲ್ಲ ಸಬ್ಮಿಟ್ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ನೋಡಿದ್ರೆ ಈ ಒಂದು ದಾಖಲೆ ಮೇಲೆ ಖಂಡಿತವಾಗಿ ಅವರು ಅನರ್ಹ ಆಗ್ತಾರೆ, ನೀವು ಇಷ್ಟು ಹೋರಾಟವನ್ನು ಮಾಡ್ತಾ ಇದ್ದೀರಾ, ನಿಮಗೆ ಈ ಒಂದು ವಿಚಾರದಲ್ಲಿ ಜಯ ಸಿಗುತ್ತೆ, ಬೈ ಎಲೆಕ್ಷನ್ ಆಗುತ್ತೆ, ಮತ್ತೆ ಎಲೆಕ್ಷನ್ ನಿಂತ್ಕೋಬೇಕು ಅನ್ನೋ ಕಾನ್ಫಿಡೆನ್ಸ್ ಮತ್ತೆ ಹೆಚ್ಚಾಗಿದೆಯಾ ಅನ್ಸುತ್ತೆ?
ಸರ್, ನಾವು ರಾಜಕೀಯದಲ್ಲಿ ಯಾವತ್ತೂ ನಮ್ಮ ನಂಬಿಕೆ ಇದೆಯೋ ಜನಗಳು ನಮ್ಮ ಸಪೋಸ್ ಅಲ್ಲಿವರೆಗೆ ರಾಜಕೀಯದಲ್ಲಿ ಇರ್ತೀವಿ. ಖಂಡಿತ ಹೇಳ್ತೀನಿ, ಜನ ಇವಾಗಲೂ ಅಷ್ಟೇ, ಇವತ್ತು ಎಲೆಕ್ಷನ್ ಬಂದರೆ ಒಳ್ಳೆ ಹೈಯೆಸ್ಟ್ ಲೀಡಿಂದ ನಮ್ಮ ಜನ ಗೆಲ್ಸಾರ ಅಂತ ಒಂದು ನಂಬಿಕೆ ಇದೆ. ಯಾಕಂದರೆ ಪ್ರತಿನಿತ್ಯ ನಾನು ಇವತ್ತು ಎಮ್ ಎಲ್ ಎ ಇಲ್ಲ, ಕೌನ್ಸಿಲರ್ ಇಲ್ಲ, ಆದ್ರೂ ರೋಡ್ ನೀವು ನಾವು ರೋಡಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆ ಆದ್ರೂ ನಾವು ರೋಡಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಸೊ ಇದು ನಮ್ಮ ರೂಟೀನ್ ಕೆಲಸ. ಇದು ಖಂಡಿತ ಜನ ನಮ್ಮ ಮೇಲೆ ನಂಬಿಕೆ ಇದೆ. ಜನ ಪಕ್ಷ ನಮ್ಮನ್ನು ಗುರುತಿಸಿ ಮತ್ತೆ ಸೀಟ್ ಕೊಟ್ಟು ನಿಲ್ಲಿಸ್ತಾರೆ. ಖಂಡಿತ ಜನ ಅದ್ರ ತಕ್ಕವಾಗಿ ಓಟಾಗಿ ಗೆಲ್ಸ್ತಾರೆ ಅಂತ ನಮ್ಮ ನಂಬಿಕೆ ಇದೆ ಸರ್.
Thank you sir. ಇವಿಷ್ಟು ಶಾಂತಿನಗರದ ಬಿಜೆಪಿಯ ಪರಾಜಿತ ಅಭ್ಯರ್ಥಿಯಾಗಿರುವಂಥ ಶಿವಕುಮಾರ್ ಶಿವಕುಮಾರ್ ಅವರ ಮಾತು. ಅಂದರೆ ಈ ಒಂದು ಏನು ನ್ಯಾಯಾಲಯಕ್ಕೆ ಸಬ್ಮಿಟನ್ನು ಈಗಾಗಲೇ ದಾಖಲೆಗಳು, ನಾನು ಮಾಡಿರುವಂಥ ಆರೋಪದ ಮೇಲೆ ಏನೆಲ್ಲ ದಾಖಲೆಗಳನ್ನು ನ್ಯಾಯಾಲಯ ಕೇಳಿತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನು, ಸಾಕ್ಷಿಗಳನ್ನು ನಾನು ಈಗಾಗಲೇ ಕೊಟ್ಟಿದ್ದೀನಿ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಈ ಒಂದು ದಾಖಲೆ ಮೂಲಕವಾಗಿ ನನಗೆ ನ್ಯಾಯ ಸಿಗುತ್ತೆ ಮತ್ತೆ ಅಂತೇಳಿ ಒಂದು ಶಿವಕುಮಾರ್ ಅವರ ಒಂದು ಮಾತುಗಳು. ಕ್ಯಾಮ್ರಾಮನ್ ಲೋಕೇಶ್ ಜೊತೆ ಅಜಯ್ ಗೌಡ, ಬಿಟಿ ನ್ಯೂಸ್, ಬೆಂಗಳೂರು.